Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Shweta Kalkani. Bigg Boss Bigg Boss Bigg Boss ಎಲ್ಲರೂ ಕೂಡ ಬಿಗ್ ಬಾಸ್ಗಾಗಿ ಕಾದು ಕುಳಿತಿದ್ದಾರೆ. ಅದರಲ್ಲೂ ಈ ಬಾರಿ ಅಂದ್ರೆ ಈ ಸೀಸನ್ ಟ್ವೆಲ್ವ್ ನಲ್ಲಿ ಒಂದು ವಿಶೇಷವಾದಂತಹ ಆಫರ್ ಅನ್ನ ಬಿಗ್ ಬಾಸ್ ತಂಡ ಈಗ ಬಿಗ್ ಬಾಸ್ ನೋಡುವಂತ ಅಭಿಮಾನಿಗಳಿಗೆ ಆಫರ್ ಅನ್ನ ಕೊಟ್ಟಿದೆ. ಏನ್ ಆಫರು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ನೋಡ್ತಿದ್ದಾರೆ. ಅಂತಂದ್ರೆ ಮೊನ್ನೆ ಸೋಮವಾರ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ, ಅಂತಂದ್ರೆ ಈಗ ಬಿಗ್ ಬಾಸ್ ಬರೋವರೆಗೂ ಕೂಡ ಈ ಆಫರ್ ಇರುತ್ತೆ. ಯಾರೆಲ್ಲ ಸೀರಿಯಲ್ ಗಳನ್ನ ನೋಡ್ತಾರೆ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಬರುವಂತ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿ ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೇ ಆಗಿದ್ರೆ ಅವ್ರಿಗೆ ಬಿಗ್ ಬಾಸ್ ಮನೆ ಒಳಗಡೆ ಅತಿಥಿಯಾಗಿ ಹೋಗುವ ಅವಕಾಶವನ್ನ ಬಿಗ್ ಬಾಸ್ ಕಲ್ಪಿಸಿ ಕೊಡ್ತಾ ಇದೆ. ಸೊ ಈ ಅವಕಾಶವನ್ನ ಎಲ್ರೂ ನಾವು ಕೂಡ ಹೋಗ್ಬೇಕು, ನಾವು ಕೂಡ ಹೋಗ್ಬೇಕು ಅಂತ ಹೇಳಿ ಯಾರೆಲ್ಲ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸೀರಿಯಲ್ ನೋಡಿ ಯಾರು ಹೋಗ್ತಾರೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗತ್ತೆ. ಬಟ್ ಒಂದು ನನ್ಗೆ ನನಗಿಷ್ಟ ಆಗದಿರೋ ವಿಚಾರ ಇದ್ರಲ್ಲಿ ಏನು ಅಂತಂದ್ರೆ ಅಂತಂದ್ರೆ ಒಂದು ಟಿ ಆರ್ ಪಿ ಗಿಮಿಕ್ ಅಂತಾನೆ ಅನ್ಕೊಳ್ಳಿ. ಯಾಕಂತಂದ್ರೆ ಎಲ್ರಿಗೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕನ್ನೋ ಆಸೆ ಇರುತ್ತೆ. ಸೊ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ಬರ್ತಾ ಇರೋದು ಕೂಡ ಅದೊಂದು ದೊಡ್ಡ ಕ್ರೇಜ್ ಅಂದ್ರೂ ಕೂಡ ತಪ್ಪಿಲ್ಲ. ಸೊ ಈ ಸಂದರ್ಭದಲ್ಲಿ ಅದನ್ನ ಬಂಡವಾಳ ಆಗಿ ಮಾಡ್ಕೊಂಡು ಆರು ಗಂಟೆಯಿಂದ ನೀವು ಸೀರಿಯಲ್ನ ಹತ್ತು ಗಂಟೆವರೆಗೂ ಅಂತಂದ್ರೆ ಬರುವಂತ ಎಲ್ಲಾ ಕಾರ್ಯಕ್ರಮಗಳನ್ನ ನೀವು ನೋಡಿದ್ರೆ ನಿಮಗೆ ಅತಿಥಿಯಾಗಿ ಹೋಗೋ ಅವಕಾಶ ಅಂತ ಹೇಳಿ ಕೊಟ್ಟಿದಾರಲ್ಲ. ಸೊ ಇದು ಒಂದು ಟಿ ಆರ್ ಪಿ ಗಿಮಿಕ್ ಅಂತ ಹೇಳ್ಬೋದು. ಬಟ್ ಇನ್ನೊಂದ್ ಸ್ವಲ್ಪ ನಮ್ಮ ವೀಕ್ಷಕರ ಸ್ಮಾರ್ಟ್ ಆಗಿ ಯೋಚನೆ ಮಾಡಿದ್ರೆ ಅಂತಂದ್ರೆ ಆ ಮನೆಯಲ್ಲಿ ಸಹಜವಾಗಿ ಈ ಪೇರೆಂಟ್ಸ್ ಅಂತಂದ್ರೆ ಈ ತಾಯಿಯಂದ್ರು ಅಥವಾ ಚಿಕ್ಕಮ್ಮಂದ್ರು ಸ್ವಲ್ಪ ಇವರೆಲ್ಲ ಇರ್ತಾರೆ ನೋಡಿ, ಇವರು ಸೀರಿಯಲ್ ಗಳನ್ನ ನೋಡೋದು ಹೆಚ್ಚು. ಸೊ ಸ್ವಲ್ಪ ಸ್ಮಾರ್ಟ್ ಆಗಿ ಥಿಂಕ್ ಮಾಡಿದ್ರೆ ಏನಾಗಿದೆ ಅಪ್ಡೇಟ್ ಏನಿಲ್ಲ ಅನ್ನೋದನ್ನ ಅವರಿಂದ ತಗೊಂಡು ಏನ್ ಇವರು ಜಿಯೋ ಹಾಟ್ಸ್ಟಾರ್ ಅಲ್ಲಿ ಏನ್ ಪ್ರಶ್ನೆ ಕೇಳ್ತಾರಲ್ಲ, ಸೊ ಆ ಪ್ರಶ್ನೆಗೆ ಇವರು ಉತ್ತರ ಕೊಟ್ಬಿಟ್ರೆ ಇವ್ರು ಈಸಿಯಾಗಿ ಬಿಗ್ ಬಾಸ್ ಮನೆ ಅಂಗಳದಲ್ಲಿ ಇವರು ಕೂಡ ಇರ್ಬೋದು ಅನ್ನೋದು ನಾನ್ ಯೋಚನೆ ಮಾಡ್ತಾ ಇರೋ ರೀತಿ. ಸೊ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇನ್ನು ಇವ್ರು ಈ ರೀತಿಯಾಗಿ ಏನ್ ಈ ಆಫರ್ ಕೊಟ್ಟಿದಾರಲ್ಲ, ಈ ಆಫರ್ ಬಗ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ಸಹಜವಾಗಿ ಸಾಮಾನ್ಯ ಜನಗಳಿಗೆ ಅತಿಥಿಯಾಗಿ ಕಳಿಸೋದು ತುಂಬಾ ರೇರ್ ಕೇಸ್. ರೇರ್ ಕೇಸ್ ಅಲ್ಲ, ಕಳಸೇ ಇಲ್ಲ ಇಲ್ಲಿವರೆಗೂ ಹಂಗೆ ಸಾಮಾನ್ಯ ಜನಗಳನ್ನ. ಆ ಕಂಟೆಸ್ಟೆಂಟ್ಗಳು ಯಾರೆಲ್ಲ ಇರ್ತಾರಲ್ಲ ಅವರ ಪೇರೆಂಟ್ಸ್ ಗಳನ್ನ ಅಥವಾ ಅವರ ಸಂಬಂಧಿಕರು, ಅವರ ಅಕ್ಕ ತಂಗಿ, ಫ್ರೆಂಡ್ಸ್ ಅವ್ರನ್ನ ಕಳಿಸ್ಕೊಟ್ಟಿದ್ದು ಉಂಟು. ಆದ್ರೆ ಸಹಜವಾಗಿ ಸಾಮಾನ್ಯವಾಗಿ ಯಾರೋ ಒಬ್ರು ಆಟೋ ಡ್ರೈವರ್, ಯಾರೋ ಒಬ್ರು ತರಕಾರಿ ಮಾರ್ತಾ ಇರೋರು, ಇನ್ ಯಾರೋ ಒಬ್ಬ ಕಾಮನ್ ಮ್ಯಾನ್ ಅವ್ರನ್ನ ಹಂಗೆ ದಿಢೀರ್ ದಿಢೀರ್ ಅಂತ ಹೇಳಿ ಬಿಗ್ ಬಾಸ್ ಮನೆ ಒಳಗಡೆ ಗೆಸ್ಟ್ ಅಂತ ಹೇಳಿ ಕಳಿಸ್ಕೊಟ್ಟಿದ್ದು ಇಲ್ಲಿವರೆಗೂ ಆಗಿಲ್ಲ. ಬಟ್ ಇದೊಂದು ಹೊಸದಾಗಿ ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಇದೊಂದು ರೀತಿ ಕಾಮನ್ ಜನಗಳಿಗೆ ಇದೊಂದು ಖುಷಿಯ ಸುದ್ದಿ. ಸೊ ನೋಡೋಣ ಇದನ್ನ ಯಾರೆಲ್ಲ ಉಪಯೋಗಿಸ್ಕೊಳ್ತಾರೆ ಅಂತ ನೋಡೋಣ. ಸೊ ಯಾರು ಈ ಬಾರಿ ಅತಿಥಿಗಳಾಗಿ ಕಾಮನ್ ಮ್ಯಾನ್ ಯಾರಾಗಿ ಹೋಗ್ತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮತ್ತೆ ಮುಂದಿನ ಬಿಗ್ ಬಾಸ್ ಅಪ್ಡೇಟ್ ನೊಂದಿಗೆ ಮತ್ತೆ ನಿಮ್ ಮುಂದೆ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.